ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿಯೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅವುಗಳೆಂದರೆ ಅ, ಆ, ಇ, ಈ, ಉ, ಊ, ರು, A A, I, O, ಓ, ಔ, ಅಂ, ಅಃ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಜ್ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳಿವೆ. ಎಷ್ಟು ವಿಧಗಳು? ಮೂರು ವಿಧಗಳು. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಮೊದಲಿಗೆ ಸ್ವರಗಳು. ಸ್ವರಗಳು ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳೆಂದು ಕರೆಯುವರು. ಬೇರೆ ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳೆಂದು ಕರೆಯುವರು. ಒಟ್ಟು ಹದಿಮೂರು ಸ್ವರಗಳಿವೆ. ಎಷ್ಟು ಸ್ವರಗಳಿವೆ? ಹದಿಮೂರು ಸ್ವರಗಳಿವೆ. ಯಾವುವೆಂದರೆ ಆ, ಆ, ಇ, ಈ, ಉ, ಊ, ರು, A A, I, O, ಓ, ಔ. ಒಟ್ಟು ಹದಿಮೂರು ಸ್ವರಗಳಿವೆ. ಸ್ವರಗಳಲ್ಲಿ ಮೂರು ವಿಧ. ಎಷ್ಟು ವಿಧ? ಮೂರು ವಿಧ. ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರ. ಹ್ರಸ್ವಸ್ವರ ಎಂದರೇನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ಹ್ರಸ್ವಸ್ವರ ಎನ್ನುವರು. ಒಟ್ಟು ಆರು ಹ್ರಸ್ವಸ್ವರಗಳಿವೆ. ಆ, ಇ, ಉ, ರು, ಎ, ಓ. ಒಟ್ಟು ಆರು ಹ್ರಸ್ವಸ್ವರಗಳಿವೆ. ಅವುಗಳು ಯಾವುವೆಂದರೆ ಆ, ಇ, ಉ, ರು, ಎ, ಓ. ದೀರ್ಘಸ್ವರ. ದೀರ್ಘಸ್ವರ ಎಂದರೇನು? ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ದೀರ್ಘಸ್ವರ ಎನ್ನುವರು. ಹ್ರಸ್ವಸ್ವರದಲ್ಲಿ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ಹ್ರಸ್ವಸ್ವರ ಎನ್ನುವರು. ದೀರ್ಘಸ್ವರದಲ್ಲಿ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ದೀರ್ಘಸ್ವರ ಎನ್ನುವರು. ಒಟ್ಟು ಏಳು ದೀರ್ಘಸ್ವರಗಳಿವೆ. ಆ, ಇ, ಉ, ಎ, I, O, ಔ. ಇದರಲ್ಲಿ ಐ ಮತ್ತು ಔ ಸಾಕ್ಷರಗಳು ಸಂಧ್ಯಾಕ್ಷರಗಳು. ಸಂಧ್ಯಾಕ್ಷರಗಳು ಯಾವುವು? ಐ ಮತ್ತು ಔ ಅಕ್ಷರಗಳು ಸಂಧ್ಯಾಕ್ಷರಗಳು.
ಪ್ಲುತ ಸ್ವರಗಳು ಎಂದರೇನು? ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಪ್ಲುತ ಸ್ವರಗಳು ಎನ್ನುವರು. ಹ್ರಸ್ವ ಸ್ವರದಲ್ಲಿ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ಹ್ರಸ್ವ ಸ್ವರ ಎನ್ನುವರು. ದೀರ್ಘ ಸ್ವರದಲ್ಲಿ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ದೀರ್ಘ ಸ್ವರ ಎನ್ನುವರು. ಪ್ಲುತ ಸ್ವರದಲ್ಲಿ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ಪ್ಲುತ ಸ್ವರಗಳೆಂದು ಕರೆಯುವರು. ಉದಾಹರಣೆ: ಅಪ್ಪ, ದೇವರೇ. ಎರಡನೇದು ವ್ಯಂಜನಗಳು. ವ್ಯಂಜನಗಳ ಬಗ್ಗೆ ತಿಳಿಯೋಣ ಈಗ. ವ್ಯಂಜನಗಳು ಎಂದರೇನು? ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ವ್ಯಂಜನಗಳೆಂದು ಕರೆಯುವರು. ವ್ಯಂಜನಗಳೆಂದರೇನು? ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ವ್ಯಂಜನಗಳೆಂದು ಕರೆಯುವರು. ಒಟ್ಟು ಮೂವತ್ನಾಲ್ಕು ವ್ಯಂಜನಗಳಿವೆ. ಅವುಗಳೆಂದರೆ ಕ, ಖ, ಗ, ಘ, ಞ, ಛ, ಛ, ಝ, ಝ, ಞ, ಟ, ಠ, ಡ, ಢ, ಣ, ಥ, ಥ, the, the, ನ, ಪ, ಫ, ಬ, ಬ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಇವು ವ್ಯಂಜನಗಳು. ಒಟ್ಟು ಮೂವತ್ನಾಲ್ಕು ವ್ಯಂಜನಗಳಿವೆ. ಎಷ್ಟು ವ್ಯಂಜನಗಳಿವೆ? ಮೂವತ್ನಾಲ್ಕು ವ್ಯಂಜನಗಳಿವೆ. ವ್ಯಂಜನಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ಯಾವುವು? ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ಮೊದಲಿಗೆ ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳೆಂದರೇನು? ಉತ್ತರ: ಅಕ್ಷರಗಳು ಹುಟ್ಟುವ ಸ್ಥಾನವನ್ನು ಆಧರಿಸಿ ಕ ಇಂದ ಮಾವರೆಗಿನ ವ್ಯಂಜನಗಳನ್ನು ವರ್ಗೀಯ ವ್ಯಂಜನಗಳು ಎನ್ನುವರು. ವರ್ಗೀಯ ವ್ಯಂಜನಗಳು ಒಟ್ಟು ಇಪ್ಪತ್ತೈದು. ವ್ಯಂಜನಗಳೆಷ್ಟು? ಮೂವತ್ನಾಲ್ಕು. ವರ್ಗೀಯ ವ್ಯಂಜನಗಳು ಎಷ್ಟು? ಇಪ್ಪತ್ತೈದು. ಅವುಗಳೆಂದರೆ ಕ, ಖ, ಗ, ಘ, ಞ, ಛ, ಛ, ಝ, ಝ, ಞ, ಟ, ಠ, ಡ, ಢ, ಣ, ತ, ಥ, the, the, ನ, ಪ, ಫ, ಬ, ಬ, ಮ. ಇವು ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಎಷ್ಟು? ಇಪ್ಪತ್ತೈದು. ವರ್ಗೀಯ ವ್ಯಂಜನಗಳು ಒಟ್ಟು ಮೂರು ವಿಧಗಳಿವೆ. ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು ಮೂರು ವಿಧಗಳಿವೆ. ಅವುಗಳೆಂದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಯಾವುವು? ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಮೊದಲಿಗೆ ಅಲ್ಪಪ್ರಾಣ. ಅಲ್ಪಪ್ರಾಣ ಎಂದರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಲ್ಪಪ್ರಾಣ ಎನ್ನುವರು. ಅಲ್ಪಪ್ರಾಣ ಒಟ್ಟು ಹತ್ತು. ಕ, ಚ, ಟ, ತ, ಪ, ಗ, ಝ, ಡ, ದ, ಬ. ಇವುಗಳನ್ನು ನಾವು ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುತ್ತೇವೆ. ಹಾಗಾಗಿ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಲ್ಪಪ್ರಾಣ ಎನ್ನುವರು. ಅಲ್ಪಪ್ರಾಣ ಒಟ್ಟು ಎಷ್ಟು? ಹತ್ತು ಅಲ್ಪಪ್ರಾಣಗಳಿವೆ. ಹ್ಮ್ ಮಹಾಪ್ರಾಣ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಮಹಾಪ್ರಾಣ ಎನ್ನುವರು. ಅಲ್ಪಪ್ರಾಣವನ್ನು ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುತ್ತೇವೆ. ಮಹಾಪ್ರಾಣವನ್ನು ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುತ್ತೇವೆ. ಮಹಾಪ್ರಾಣ ಒಟ್ಟು ಹತ್ತು, ಅಲ್ಪಪ್ರಾಣ ಒಟ್ಟು ಹತ್ತು, ಮಹಾಪ್ರಾಣ ಒಟ್ಟು ಹತ್ತು. ಅವುಗಳೆಂದರೆ ಖ, ಛ, ಠ, ಥ, ಫ, ಘ, ಝ, ಡ, ಧ, ಬ. ಇವುಗಳನ್ನು ನಾವು ಹೆಚ್ಚು ಉಸಿರಿಂದ ಉಚ್ಚರಿಸಲ್ಪಡುತ್ತೇವೆ. ಹಾಗಾಗಿ ಹೆಚ್ಚು ಉಸಿರಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಮಹಾಪ್ರಾಣ ಎನ್ನುವರು. ಅನುನಾಸಿಕ ಅಕ್ಷರಗಳು. ಅನುನಾಸಿಕ ಅಕ್ಷರಗಳೆಂದರೇನು? ಉತ್ತರ: ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳೆಂದು ಕರೆಯುವರು. ಜ್ಞ, ಞ, ಣ, ನ, ಮ. ಇವುಗಳನ್ನು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುತ್ತೇವೆ. ಹಾಗಾಗಿ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಎಂದು ಕರೆಯುವರು. ಒಟ್ಟು ಐದು ಅನುನಾಸಿಕ ಅಕ್ಷರಗಳಿವೆ. ಎಷ್ಟು ಅನುನಾಸಿಕ ಅಕ್ಷರಗಳಿವೆ? ಐದು ಅನುನಾಸಿಕ ಅಕ್ಷರಗಳಿವೆ. ವ್ಯಂಜನಗಳಲ್ಲಿ ಎರಡನೇ ವಿಧ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಎಂದರೇನು? ಒಂದು ವರ್ಗಕ್ಕೆ ಸೇರಿಸಲು ಬಾರದ ವರ್ಣಮಾಲೆಯ ಕೊನೆಯ ಒಂಬತ್ತು ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳೆಂದು ಕರೆಯುತ್ತಾರೆ. ಅವರ್ಗೀಯ ವ್ಯಂಜನಗಳು ಒಟ್ಟು ಒಂಬತ್ತು. ಅವರ್ಗೀಯ ವ್ಯಂಜನಗಳು ಎಷ್ಟು? ಒಟ್ಟು ಒಂಬತ್ತು. ಯ, ರ, ಲ, ವ, ಶ, ಷ, ಸ, ಹ, ಳ. ನಾವೀಗ ಸ್ವರಗಳು, ವ್ಯಂಜನಗಳ ಬಗ್ಗೆ ತಿಳಿದಿದ್ದೇವೆ. ಮೂರನೇದ್ದು ಯೋಗವಾಹಗಳು. ಯೋಗವಾಹಗಳು ಎಂದರೇನು? ಯಾವುದಾದರೊಂದು ಸ್ವರದೊಂದಿಗೆ ಮಾತ್ರ ಪ್ರಯೋಗ ಮಾಡಬಹುದಾದ ಅಕ್ಷರಗಳನ್ನು ಯೋಗವಾಹಗಳೆನ್ನುವರು. ಯೋಗವಾಹಗಳಲ್ಲಿ ಎರಡು ವಿಧ. ಎಷ್ಟು ವಿಧ? ಎರಡು ವಿಧ. ಅವುಗಳೆಂದರೆ ಅನುಸ್ವಾರ ಅಂ, ವಿಸರ್ಗ ಅಹ. ಮತ್ತೊಮ್ಮೆ ಅನುಸ್ವಾರ ಅಂ, ವಿಸರ್ಗ ಅಹ. ಮೊದಲನೇದು ಅನುಸ್ವಾರ ಅಂ. ಒಂದು ಅಕ್ಷರದ ಪಕ್ಕದಲ್ಲಿ ಒಂದು ಸೊನ್ನೆ ಬರುವುದು, ಅದನ್ನು ನಾವು ಅನುಸ್ವಾರ ಎನ್ನುತ್ತೇವೆ. ಉದಾಹರಣೆ ಅಂಗಡಿ, ಇಲ್ಲಿ ಅಂ ಬಂದಿದೆ ನೋಡಿ, ಅಂಕ. ಯೋಗವಾಹಗಳಲ್ಲಿ ಎರಡನೇ ವಿಧ ವಿಸರ್ಗ ಅಹ. ಒಂದು ಅಕ್ಷರದ ಪಕ್ಕದಲ್ಲಿ ಒಂದರ ಮೇಲೊಂದು ಸೊನ್ನೆ ಬರುವುದನ್ನು ವಿಸರ್ಗಗಳು ಎನ್ನುವರು. ಉದಾಹರಣೆ ದುಃಖ, ಪುನಃ.
ಈ ವಿಡಿಯೋ ನಿಮಗೆ ಅರ್ಥವಾಗಿದ್ದರೆ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಕಮೆಂಟ್ನಲ್ಲಿ ಉತ್ತರಿಸಿ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳಿವೆ? ಒಟ್ಟು ಎಷ್ಟು ಸ್ವರಗಳಿವೆ? ಸಂಧ್ಯಾಕ್ಷರಗಳು ಯಾವುವು? ವರ್ಗೀಯ ವ್ಯಂಜನಗಳು ಎಷ್ಟು? ಅನುನಾಸಿಕ ಅಕ್ಷರಗಳು ಎಷ್ಟು? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.